ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಆತ್ಮೀಯ ವೀಕ್ಷಕರಿಗೆ Kannada astro media ಚಾನಲ್ಗೆ ಸಂತೋಷ ಭಟ್ ಮಾಡುವ ಆತ್ಮೀಯವಾದ ಸುಸ್ವಾಗತ. ವೀಕ್ಷಕರೇ, ಬಹಳ ದಿನದಿಂದ ವಿಡಿಯೋಗಳನ್ನ ನಾವು ಅಪ್ಲೋಡ್ ಮಾಡಲಿಕ್ಕಾಗಿಲ್ಲ. ಸ್ವಲ್ಪ ವಿಶೇಷವಾಗಿರ್ತಕ್ಕಂಥ ಕೆಲಸಗಳಲ್ಲಿ ಇದ್ದ ಇದ್ದಿದ್ದರಿಂದ ಒಂದಷ್ಟು ವಿಚಾರಗಳನ್ನ ನಾವು ಸಂಗ್ರಹ ಮಾಡ್ತಾಯಿದ್ವಿ. ಅಂತಹ ಅದ್ಭುತವಾಗಿರ್ತಕ್ಕಂಥ ವಿಚಾರವನ್ನು ಇವತ್ತು ನಾವು ನಿಮ್ಮ ಮುಂದೆ ತಿಳಿಸ್ಬೇಕು ಅಂಥೇಳಿ ಈ ಒಂದು ವಿಡಿಯೋವನ್ನು ಮಾಡ್ತಾಯಿದ್ದೀವಿ. ಎಷ್ಟೋ ಜನ ಕೆಲವು ವಿಚಾರಗಳನ್ನ ನಂಬ್ತಾರೆ, ಕೆಲವು ವಿಚಾರಗಳನ್ನ ನಂಬೋದಿಲ್ಲ. ನಂಬುವಂಥವರಿಗೆ ಅದರ ಅನುಭವ ಆಗಿರುತ್ತೆ, ಸೊ ಹಾಗಾಗಿ ಅವರು ನಂಬ್ತಾರೆ. ನಂಬದೇ ಇರ್ತಕ್ಕಂಥವ್ರು ಯಾಕೆ ನಂಬದೇ ಇರಲ್ಲ ಅಂತ ಹೇಳಿದ್ರೆ, ಅವ್ರಿಗೇನು ಅಂತ ಹೇಳಿದ್ರೆ ಅದರಲ್ಲಿ ಸತ್ಯಾಂಶ ಇದ್ದರೂ ಕೂಡ ಅದರಲ್ಲಿ ಇನ್ನೊಂದಷ್ಟು ಸೈನ್ಸನ್ನು ನೋಡುವಂಥದ್ದು ಅಥವಾ ಅದರಲ್ಲಿ ಏನಿದೆ ಅಂತ ಪರಿಶ ಪರಿಶ ಪರಿಶೀಲನೆ ಮಾಡುವಂಥದ್ದು, ಇಂಥದ್ದೆಲ್ಲ ಒಂದು ಆಸಕ್ತಿ ಇರುತ್ತೆ. ಆಸಕ್ತಿ ಯಾವ ಮಟ್ಟಕ್ಕೆ ತಗೊಂಡೋಗುತ್ತೆ ಅಂದರೆ ಬಹಳ ತೊಂದರೆಗೆ ಈಡುಪಡುತ್ತೆ. ಅಂಥದ್ದೇ ಒಂದು ವಿಶೇಷವಾಗಿರ್ತಕ್ಕಂಥ ಅದ್ಭುತವಾಗಿರ್ತಕ್ಕಂಥ ಘಟನೆ ಮೊನ್ನೆ ನಡೆದಿರ್ತಕ್ಕಂಥದ್ದು, ಅದರ ವಿಚಾರವನ್ನು ಹೇಳ್ತಾ ಇದ್ದೀನಿ. ಲಾವಣ್ಯ ಅಂತಕ್ಕಂಥ ಒಂದು ಹೆಣ್ಣುಮಗಳು, ಮೂವತ್ತೆರಡು ವಯಸ್ಸು, ಮದುವೆ ಆಗಿದೆ. ಮದುವೆ ಇಪ್ಪತ್ತೈದು ವಯಸ್ಸಲ್ಲಿ ಆ ಹುಡುಗಿಗೆ ಮದುವೆ ಆಯಿತು. ಗಂಡನ ಹೆಸರು ಬಂದು ಶೇಖರ್ ಅಂತ. ಈ ಶೇಖರ್ ಲಾವಣ್ಯ ಇಬ್ಬರು ದಂಪತಿಗಳು ಕೂಡ ನಮಗೆ ಸುಮಾರು ಎರಡು ಮೂರು ವರ್ಷಗಳಿಂದ ಪರಿಚಯ. ಈ ಹುಡುಗಿಗೆ ಏನಾಗ್ತಾ ಇದೆ ಅಂದರೆ ತುಂಬ ವಿಚಿತ್ರವಾಗಿರ್ತಕ್ಕಂಥ ಸಮಸ್ಯೆಗಳು. ಈ ಹುಡುಗಿ ತಾನು ಮಾಡುವಂತಹ ಪ್ರತಿಯೊಂದು ಕೆಲಸದಲ್ಲೂ ಕೂಡ ಏನೋ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲದೆ ಇರತಕ್ಕಂಥದ್ದು. ಒಂದು ಅಡುಗೆ ಮಾಡಿದ್ರೆ ಅದರಲ್ಲಿ ಸರಿಯಾಗಿರ್ತಕ್ಕಂಥ ಅಡುಗೆ ಆಗಿಲ್ಲ ಅಂಥೇಳಿ ಆ ಅಡುಗೆಯನ್ನು ಮತ್ತೆ ಅದನ್ನು ಬಿಸಾಕ್ಬಿಟ್ಟು ಹೋಟ್ಲಿಂದ ತರಿಸುವಂಥದ್ದು. ಮತ್ತು ಏನಾದರೂ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಕೆಲಸ ಮಾಡಬೇಕು ಅಂದರೆ ಅದರಲ್ಲಿ ಸಂಪೂರ್ಣವಾಗಿ ಆಸಕ್ತಿ ಕಳ್ಕೊಳ್ಳುವಂಥದ್ದು, ಇಂಥದ್ದೆಲ್ಲ ಆಗ್ತಾ ಇರುತ್ತೆ. ಮತ್ತು ಮನೆಯಲ್ಲಿ ಕೆಲವು ವಿಚಿತ್ರ ಘಟನೆಗಳು ನಡೆಯುತ್ತೆ. ಏನ್ಗೆ ವಿಚಿತ್ರ ಘಟನೆ ಅಂತ ಹೇಳಿದ್ರೆ, ಈ ಗಂಡ ಹೆಂಡತಿ ಮಲಗಿರ್ಬೇಕಾದ್ರೆ ಅವರ ಒಂದು ಮಲಗಿರುವಂತಹ ಸ್ಥಳದಲ್ಲಿ ಏನೋ ಒಂಥರದ ದುರ್ವಾಸನೆ ಕೂಡಿರುವಂತಹ ಒಂದು ಸ್ಥಳ ಅನಿಸುವಂಥದ್ದು. ಇಬ್ಬರಿಗೂ ಕೂಡ ಸರಿಯಾಗಿ ನಿದ್ದೆ ಮಾಡಲಿಕ್ಕಾಗಲ್ಲ. ಸುಮಾರು ಎರಡು ಗಂಟೆ ಮೂರು ಗಂಟೆ ರಾತ್ರಿಯಲ್ಲಿ ಇವರು ನಿದ್ದೆ ಮಾಡ್ತಾರೆ. ಈ ಥರದ್ದೆಲ್ಲ ತುಂಬ ಸಮಸ್ಯೆಗಳು ಇವರಿಗೆ ಉಂಟಾಗ್ತಾ ಇರುತ್ತೆ. ಸೊ ಈ ಥರ ಇರಬೇಕಾದ್ರೆ ಯಾಕೆ ಈ ರೀತಿ ಸಮಸ್ಯೆಗಳು, ಏನಿದ್ರ ವಿಚಾರ ಅಂತ ನೋಡೋಕ್ಕೆ ನಮ್ಮ ಹತ್ರ ಬರ್ತಾರೆ. ನಾವು ಆ ದೀಪಯಕ್ಷಿಣಿ ತಾಯಿ ಮುಖಾಂತರ ವಿಶೇಷವಾಗಿರ್ತಕ್ಕಂಥ ಒಂದು ಪ್ರಶ್ನೆಯನ್ನು ಹಾಕ್ತೀವಿ.
ಏನಿದು, ಯಾವ ರೀತಿಯಲ್ಲಿ ಈ ಥರ ಎಲ್ಲ ಸಮಸ್ಯೆ ಆಗ್ತಾ ಇದೆ ಅಂತಕ್ಕಂಥ ವಿಚಾರದಲ್ಲಿ ಹಾಕಿದಾಗ ನಮಗೆ ವಿಶೇಷವಾಗಿ ಕಂಡು ಬಂದಿರತಕ್ಕಂಥದ್ದು ಏನಪ್ಪ ಅಂತ ಹೇಳಿದ್ರೆ ಪ್ರೇತಗಳ ವಿಚಾರ. ಈ ಹುಡುಗಿಗೆ ಒಂದು ಪ್ರೇತದ ಕಾಟ ಇದೆ ಅಂತಕ್ಕಂಥ ವಿಚಾರ ಕಂಡು ಬರುತ್ತೆ. ಕಂಡು ಬಂದಾಗ ನಾವೇನು ಮಾಡ್ತೀವಿ, ಇದು ಎಲ್ಲಿಂದ ಬಂತು, ಹೇಗೆ ಬಂತು ಅಂತಕ್ಕಂಥ ವಿಚಾರವನ್ನು ಹುಡುಕ್ತಾ ಹೋದಾಗ ಇವರ ಮನೆಯಲ್ಲಿ ಯಾವುದೇ ಥರದ ಸಾವು ನೋವುಗಳಾಗಿರಲ್ಲ, ಹುಡುಗನ ಮನೆಯಲ್ಲಿ ಸಾವು ನೋವುಗಳಾಗಿರಲ್ಲ. ಹೀಗೆ ಇರಬೇಕಾದ್ರೆ ನಾವೇನು ಮಾಡ್ತೀವಿ, ಈ ಹುಡುಗಿಯನ್ನು ಒಂದು ವಿಶೇಷವಾಗಿರ್ತಕ್ಕಂಥ ಅದ್ಭುತವಾಗಿರ್ತಕ್ಕಂಥ ಒಂದು ಸ್ಥಳ ಇದೆ, ಸ್ವಾಮಿ ಮಹಾಮುನೇಶ್ವರ ನೆಲೆಸಿರ್ತಕ್ಕಂಥ ಒಂದು ಸ್ಥಳ. ಆ ಸ್ಥಳಕ್ಕೆ ಕರ್ಕೊಂಡು ಹೋಗ್ತೀವಿ. ಕರ್ಕೊಂಡೋಗಿ ಅಲ್ಲಿ ನಾವು ಕೆಲವು ಪೂಜೆಗಳನ್ನ ಮಾಡಿ ತಾಂತ್ರಿಕ ವಿಧಾನದಲ್ಲಿ ಈ ಹುಡುಗಿಗೆ ವಿಶೇಷವಾಗಿರ್ತಕ್ಕಂಥ ಒಂದು ಆ ಒಂದು ಏನಾದರೂ ತೊಂದರೆಗಳಿದೆಯಾ ಅಂತಕ್ಕಂಥ ವಿಚಾರವನ್ನು ನೋಡೋಕ್ಕೆ ನಾವು ಕೆಲವು ಮೂಲಿಕೆಗಳನ್ನ ಆ ಹುಡುಗಿ ಕೈಯಲ್ಲಿ ಕೊಟ್ಟಿದ್ವಿ. ಕೊಡಬೇಕಾದ್ರೆ ಏನಾಗುತ್ತೆ, ಈ ಹುಡುಗಿಗೆ ಆ ಒಂದು ಏನು ಪ್ರೇತ ಇರುತ್ತೆ ಅದು ಆವಾಹನೆ ಆಗಿಬಿಡುತ್ತೆ. ಆ ಪ್ರೇತ ಆವಾಹನೆ ಆಗಿ ಆ ಹುಡುಗಿ ಸ್ವರನೇ ಚೇಂಜ್ ಆಗಿಬಿಡುತ್ತೆ. ಏನು ಹೆಣ್ಣಾಗಿ ಮಾತಾಡ್ತಾ ಇದ್ದವಳು ಗಂಡಾಗಿ ಮಾತಾಡೋಕ್ಕೆ ಶುರು ಮಾಡುತ್ತೆ. ನಾವು ಕೇಳ್ತೀವಿ, ಏನು ಏನಿದೆ ಸಮಸ್ಯೆ, ಏನಾಗಿದೆ, ಯಾರು ನೀನು ಅಂತ ಕೇಳಿದಾಗ ಆ ಒಂದು ಪ್ರೇತ ಹೇಳುತ್ತೆ, ನಾನು ವಿನಯ್ ಅಂತ ಹೇಳಿ, ನಾನು ಈ ಹುಡುಗಿನ ತುಂಬ ಬಹಳವಾಗಿ ಪ್ರೀತಿ ಮಾಡ್ತಾ ಇದ್ದೆ, ಆದರೆ ಈ ಹುಡುಗಿ ನನಗೆ ಸ್ವಲ್ಪ ಪ್ರೀತಿ ಮಾಡೋ ಥರ ಹೇಳಿ ಆಮೇಲೆ ಮದುವೆಯಾಗಿ ಹೋಗ್ಬಿಟ್ಲು. ನನಗೆ ತುಂಬ ಇಷ್ಟ ಈ ಹುಡುಗಿ, ನಾನು ಬಿಟ್ಕೊಡೋಕ್ಕೆ ಯಾವುದೇ ಕಾರಣಕ್ಕೂ ಈ ಹುಡುಗಿನ ಬಿಡಲ್ಲ ಅಂತಕ್ಕಂಥ ವಿಚಾರವನ್ನು ಆ ಒಂದು ಹೆಣ್ಣಿನ ಮೈಲಿ ಇರ್ತಕ್ಕಂಥ ಆ ವಿನಯ್ ಅಂತಕ್ಕಂಥ ಪ್ರೇತ ಹೇಳುತ್ತೆ. ಹೇಳಿದಾಗ ನಮಗೆ ಸ್ವಲ್ಪ ವಿಚಿತ್ರ ಅನಿಸುತ್ತೆ. ಅಲ್ಲ, ನೀನು ಇಷ್ಟು ವರ್ಷಗಳ ಕಾಲ ನೀನು ಪ್ರೇತಾತ್ಮವಾಗಿದ್ದೀಯಾ, ನೀನು ಯಾಕೆ ಇದು ಈ ಥರ ಈ ಹುಡುಗಿಗೆ ಕಾಟ ಕೊಡ್ತಾ ಇದೀಯಾ? ನೀನು ಪ್ರೀತಿ ಮಾಡಿದ್ಯಾ, ಹೌದು, ಅವಳು ನಿಜವಾಗ್ಲೂ ಸಂತೋಷವಾಗಿರ್ ಇರಬೇಕು ಅಂತಕ್ಕಂಥ ವಿಚಾರ ನಿನ್ನ ಹತ್ರ ಇಲ್ವಾ, ಯಾಕೆ ಹೀಗೆ ಮಾಡ್ತಾ ಇದೀಯ ಅಂದರೆ ಆ ಒಂದು ಪ್ರೇತ ಹೇಳುತ್ತೆ, ನಾನು ಬಹಳ ಚೆನ್ನಾಗಿ ಈ ಹುಡುಗಿಯನ್ನು ನೋಡ್ಕೋಬೇಕು ಅಂತಿದ್ದೆ, ನಾವಿಬ್ಬರು ಮದುವೆ ಮಾಡ್ಕೋಬೇಕು ಅಂತ ನಾವು ಒಂದು ಡಿಸೈಡ್ ಮಾಡಿಕೊಂಡು ಈ ಹುಡುಗಿ ಎಷ್ಟು ಪ್ರೀತಿ ಮಾಡ್ತಾಯಿದ್ಲೋ ಅದಕ್ಕೆ ಹತ್ತರಷ್ಟು ನಾನು ಜಾಸ್ತಿಯಾಗಿ ಆ ಹುಡುಗಿನ ಪ್ರೀತಿ ಮಾಡ್ತಾಯಿದ್ದೆ. ಆದರೆ ಕೊನೆಗೇನಾಗುತ್ತೆ, ಮನೆಯಲ್ಲಿ ಅವರ ಮನೆಯಲ್ಲಿ ಒಪ್ಪೋದಿಲ್ಲ, ಜಾತಿ ಇನ್ನೊಂದು ಮತ್ತೊಂದು ಬಂದು ನಮ್ಮಿಬ್ಬರು ಬಹಳ ಸಮಸ್ಯೆ ಆಗುತ್ತೆ. ಆವಾಗ ನಾನು ನನ್ನ ಸಂಕಲ್ಪವನ್ನು ದೇವರ ಹತ್ರ ಹೇಳಿಕೊಂಡು ನಾನು ಒಂದು ನನ್ನ ಒಂದು ಪ್ರಾಣವನ್ನು ತ್ಯಾಗ ಮಾಡ್ತೀನಿ. ಸೊ ಹಾಗಾಗಿ ಈ ಒಂದು ಮೈ ಒಳಗಡೆ ಪ್ರವೇಶ ಮಾಡಿ ಇವಳಿಗೆ ತೊಂದರೆ ಕೊಡ್ತಾ ಇದ್ದೀನಿ, ಇನ್ನೂ ಬಿಡೋದಿಲ್ಲ, ಇನ್ನೂ ಬಹಳಷ್ಟು ತೊಂದರೆಯನ್ನು ಕೊಡ್ತೀನಿ ನಾನು ಅಂತ ಆ ಒಂದು ಪ್ರೇತ ಹೇಳುತ್ತೆ.
ಹೇಳಿದಾಗ ನಾವೇನು ಮಾಡ್ತೀವಿ, ಆ ಒಂದು ಏನು ವಿನಯ್ ಅಂತಕ್ಕಂಥ ಆತ್ಮ ಇದೆ, ಆತ್ಮಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಗೊಂಬೆಯನ್ನು ತಯಾರು ಮಾಡಿ ಅದರಲ್ಲಿ ಈ ಒಂದು ಪ್ರೇತದ ಒಂದು ಆತ್ಮ ಏನಿದೆ ಅದನ್ನು ಸೇರಿಸಿ ಅದಕ್ಕೆ ಒಂದು ದಿಗ್ಬಂಧನ ಅಂತ ಹೇಳಿ ಮಾಡಿ ಅದರ ಒಂದು ಮೋಕ್ಷ ಅಂತೂ ಕೊಡ್ಸೋಕ್ಕಾಗೋದಿಲ್ಲ. ಯಾಕಂದರೆ ಇದು ಏನಾಗುತ್ತೆ ಅಂತ ಹೇಳಿದ್ರೆ ಮೋಕ್ಷದ ಒಂದು ಪರಿಮಿತಿ ಏನಿರುತ್ತೆ ಅದು ಪೂರ್ಣ ಆಯಸ್ಸಾಗಿರಬೇಕು. ಅರ್ಧ ಆಯಸ್ಸು ಹೋಗಿದವ್ರಿಗೆ ತುಂಬ ತೊಂದರೆಗಳಿರ್ತವೆ. ಹಾಗಾಗಿ ಸುಲಭವಾಗಿ ನೋಡಿ, ಎಷ್ಟೋ ಜನ ಏನು ಮಾಡ್ತಾರೆ, ಮೋಕ್ಷ ಬೇಕು ಅಂತ ಹೇಳಿ ಏನೇನೋ ಕೆಲವೆಲ್ಲ ಪೂಜೆಗಳನ್ನ ಮಾಡಿಸ್ತಾ ಇರ್ತಾರೆ. ಆದರೆ ಅವು ಅದು ಅದು ಅವರವ್ರ ಸ ಒಂದು ಸಮಾಧಾನಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಆದರೆ ನಿಜವಾಗ್ಲೂ ಮೋಕ್ಷ ಕೊಡಲೇಬೇಕು ಅಂತಿದ್ರೆ ಆ ಮೋಕ್ಷವನ್ನು ಕೊಡಿಸ್ಬೇಕು ಅಂತಕ್ಕಂಥ ವಿಚಾರ ಏನಾದ್ರು ಬಂದರೆ ಮೊದಲಿಗೆ ಏನು ಮಾಡಬೇಕು, ಈ ಒಂದು ಆತ್ಮ ಎಂಥದ್ದು ಅಂತೇಳಿ ನಾವು ತಿಳ್ಕೊಬೇಕಾಗತ್ತೆ. ಒಳ್ಳೆಯದ ಕೆಟ್ಟದ, ಮಧ್ಯಮವಾಗಿರ್ತಕ್ಕಂಥದ್ದ, ಏನೇನು ಆಸೆಗಳಿತ್ತು ಅದೆಲ್ಲ ತಿಳ್ಕೊಂಡು ಆಮೇಲೆ ಈ ವಿಚಾರಕ್ಕೆ ಹೋಗಬೇಕಾಗತ್ತೆ. ಆದ್ದರಿಂದ ಈ ಒಂದು ವಿನಯ ಅಂತಕ್ಕಂಥ ಆತ್ಮ ಏನಿದೆ ಅದನ್ನು ನಾವು ಸಂಪೂರ್ಣವಾಗಿ ಭೂಮಿಯಲ್ಲಿ ಬಂಧನ ಮಾಡಿ ಈ ಹುಡುಗಿಗೆ ಒಂದು ವಿಶೇಷವಾಗಿರ್ತಕ್ಕಂಥ ಒಳ್ಳೆಯ ಜೀವನವನ್ನು ರೂಪಿಸಿಕೊಟ್ವಿ. ಆಮೇಲೆ ವಿಶೇಷವಾಗಿ ಏನಪ್ಪ ಅಂತ ಹೇಳಿದ್ರೆ, ಈ ಹುಡುಗಿಗೆ ಈ ಒಂದು ಬಂಧನ ಆದಮೇಲೆ ನೋಡಿ ಎಷ್ಟೋ ಜನಕ್ಕೆ ಏನಾಗ್ಬಿಡುತ್ತೆ, ಕೆಲವರೆಲ್ಲ ನಮ್ಮಲ್ಲಿ ಬಂದವರು ಹೇಳ್ತಾರೆ, ಗುರುಗಳೇ ನೀವು ನನಗೆ ಸಮಸ್ಯೆ ಎಲ್ಲ ಕ್ಲಿಯರ್ ಮಾಡಿಕೊಟ್ಟಿದ್ದೀರಾ, ಒಂದು ಏಯ್ಟಿ ಪರ್ಸೆಂಟ್ ಕ್ಲಿಯರ್ ಆಗಿದೆ, ಇನ್ನೊಂದು ಟ್ವೆಂಟಿ ಪರ್ಸೆಂಟ್ ತೊಂದರೆ ಆಗ್ತಿದೆ ಅಂತ. ಅದೇನು ಅಂತ ಹೇಳಿದ್ರೆ ನಮ್ಮ ಮನಸ್ಸಿನಲ್ಲಿ ಇರುವಂತಹ ಒಂದು ಅದೊಂದು ಭ್ರಾಂತಿ ಅದು. ನೀವು ಒಂದು ಪಿನ್ನನ್ನು ತೊಗೊಂಡು ಸ್ವಲ್ಪ ಚುಚ್ಕೊಳ್ತಾನೇ ಇದ್ದರೆ ಒಂದು ಸ್ವಲ್ಪ ಹೊತ್ತು ನಿಲ್ಲಿಸ್ಬಿಟ್ರೆ ನಮಗೆ ಆ ಒಂದು ನೋವಿನ ಸ್ವ ಇದು ಏನಿರುತ್ತೆ ಸ್ಪರ್ಶ ಅದು ಆಗ್ತಾನೇ ಇರುತ್ತೆ. ಹಾಗೆಯೇ ಈ ಹುಡುಗಿಗೆ ಈ ಒಂದು ಸಮಸ್ಯೆಗಳು ಸಂಪೂರ್ಣವಾಗಿ ಕ್ಲಿಯರ್ ಆದರೂ ಕೂಡ ಅವಳಲ್ಲಿ ಇರ್ತಕ್ಕಂಥ ಆ ಒಂದು ಒಳಗಡೆ ಇರ್ತಕ್ಕಂಥ ಒಂದು ಆ ಒಂದು ಭಯ, ಆ ಒಂದು ಏನಿದೆ ಆ ಒಂದು ತೊಂದರೆ, ನೋವು ಅದೆಲ್ಲವೂ ಅವಳಿಗೆ ಸ್ವಲ್ಪ ತೊಂದರೆ ಕೊಡ್ತಾನೇ ಇತ್ತು ತೊಂದರೆ ಕೊಡ್ತಾನೇ ಇತ್ತು. ಹಾಗಾಗಿ ಆ ಹುಡುಗಿಗೆ ಆ ಸಂಪೂರ್ಣವಾಗಿರ್ತಕ್ಕಂಥ ಸಮಸ್ಯೆ ಕ್ಲಿಯರ್ ಆದರೂ ಕೂಡ ಏನೋ ಒಂಥರದ್ದು ಮನಸ್ಸಲ್ಲಿ ದುಗುಡ, ಆತಂಕ, ಭಯ ಅಂತಕ್ಕಂಥದ್ದು ಇರೋದ್ರಿಂದ ಅವಳಿಗೆ ಇನ್ನೂ ಸಮಸ್ಯೆ ಇದೆ ಅಂತಕ್ಕಂಥ ವಿಚಾರ ಇತ್ತು. ನಾವು ಹೇಳ್ತಾ ಇದ್ವಿ, ಸ್ವಲ್ಪ ದೇವಿ ದೇವಸ್ಥಾನಕ್ಕೆ ಹೋಗಿ ಒಂದು ಸ್ವಲ್ಪ ಪೂಜೆ ಪುನಸ್ಕಾರಗಳ ಆಧ್ಯಾತ್ಮಿಕದ ಕಡೆ ಗಮನ ಕೊಡಿ ಅಂದಾಗ ಆ ಹುಡುಗಿ ನಾವು ಹೇಳಿದಷ್ಟು ಫಾಲೋಅಪ್ ಮಾಡಿರೋದ್ರಿಂದ ಇವತ್ತಿನ ದಿವಸ ಸುಖವಾಗಿ ಸಂತೋಷವಾಗಿದ್ದಾಳೆ. ಹಾಗಾಗಿ ಕೆಲವು ಏನಾಗ್ಬಿಡುತ್ತೆ, ಈ ನೆಗೆಟಿವ್ ಎನರ್ಜಿ ಅಂತಕ್ಕಂಥದ್ದು ಬಹಳವಾಗಿ ಮನುಷ್ಯನ ಹಿಂಡೋದ್ರಿಂದ ಹಾಗೆ ಹೋಗ್ತಾ ಹೋಗ್ತಾ ಏನಾಗುತ್ತೆ, ಅದು ಕ್ಲಿಯರ್ ಆದರೂ ಕೂಡ ಒಂದಷ್ಟು ಸಮಸ್ಯೆ ಇದೆಯೇನೋ ಅಂತಕ್ಕಂಥ ಭ್ರಮೆಯಲ್ಲಿ ಭ್ರಾಂತಿಯಲ್ಲಿ ಇರೋದ್ರಿಂದ ಅದರ ಸಮಸ್ಯೆ ಅಂತಕ್ಕಂಥದ್ದು ಉಳ್ಕೊಂಡಿದೇನೋ ಅಂತಕ್ಕಂಥ ವಿಚಾರದಲ್ಲಿ ಇರ್ತಾರೆ. ಈ ಒಂದು ತಾಂತ್ರಿಕ ವಿಚಾರದಲ್ಲಿ ಸಂಪೂರ್ಣವಾಗಿ ಕ್ಲಿಯರ್ ಮಾಡಿದಾಗ ಯಾವುದೇ ರೀತಿಯಾಗಿರ್ತಕ್ಕಂಥ ಭಯ ಪಡಬೇಕು ಅಂತಕ್ಕಂಥದ್ದಿಲ್ಲ. ಅದರಲ್ಲೂ ನಮ್ಮಲ್ಲಿ ಮಾತ್ರ ವಿಶೇಷವಾಗಿ ಎಂಥದ್ದೇ ಒಂದು ತುಂಬ ಕ್ರೂರ ದುಷ್ಟ ದುಷ್ಟವಾಗಿರ್ತಕ್ಕಂಥ ಶಕ್ತಿಗಳಿದ್ರೂ ಕೂಡ ಆ ಒಂದು ತಾಂತ್ರಿಕ ಪೂಜೆಯಲ್ಲಿ ಕ್ಲಿಯರ್ ಆಗುತ್ತೆ ಅಂತಕ್ಕಂಥ ವಿಚಾರವನ್ನು ನಿಮಗೆಲ್ಲ ತಿಳಿಸ್ಬೇಕು ಅಂತ ಹೇಳಿ ಈ ಒಂದು ವಿಡಿಯೋವನ್ನು ಮಾಡ್ತಾ ಇರೋದು. ಸೊ ಇನ್ನಷ್ಟು ವಿಡಿಯೋಗಳು ಮುಂದಿನ ಎಪಿಸೋಡಲ್ಲಿ ಬರುತ್ತೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ.